ये देखो, ये वाला वो भी दे, शाल भी दे।
पूरी भी दे।
ये अच्छा है। ಒಂದೇ ಅಕ್ಕ ಬಿಡಿ. ಅಕ್ಕ ಹಾಕಿ.
डाल डाल रे। दे। खड़ रे, ये साइड देख रे। बाबा जान चाचा हटो।
यार, काली बिल्ली ऐसे काला आदमी है।
हाँ, पूरा वीडियो खराब हुआ।
ಮುಖ ಈ ಕಡೆ ಕಾಣಿಸ್ಲಿ. ಹಂಗೆ.
ಗುಂಡಮ್ಮನತ್ತ ವಿಲೇಜು, ದಾಸನಹಳ್ಳಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್, ಕರ್ನಾಟಕ. ನಾವು ಸುಮಾರು ವರ್ಷಗಳಿಂದ, ಅಂದರೆ ನಮ್ಮ ತಂದೆ ಪೂರ್ವಿಕರಿಂದ ಕುರಿ, ಮೇಕೆ, ಎತ್ತು ಸಾಕಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಇವಾಗ ಮರಿಗಳು ತರ್ತೀವಿ, ಮರಿಗಳು ತರ್ತೀವಿ, ಮನೆಯಲ್ಲಿ ಮರಿ ಹಾಕುತ್ತೆ, ತಂದು ಸಾಕ್ತೀವಿ. 15,000 ಮರಿ ತಂದು ಸಾಕ್ತೀವಿ. ಹಾಲು, ನಾವು ಏನು ಊಟ ಮಾಡ್ತೀವಿ, ಆ ಊಟ ಎಲ್ಲ ಕೊಟ್ಟು ನೀವು ನಮ್ಮ ಮಕ್ಕಳ ಥರ ಪ್ರೀತಿಯಿಂದ ಸಾಕಿ ನಾವು ಅದನ್ನ ಬೆಳವಣಿಗೆ ಮಾಡಿ ಇವತ್ತು ಬಕ್ರೀದ್ ಹಬ್ಬಕ್ಕೆ ಇವ್ರಿಗೆ, ಇಲ್ಲಿದ್ರಲ್ಲ ಯಜಮಾನ್ರು, ಇವ್ರಿಗೆ 1.5 ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ನಾವು. 1.5 ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ. ಆದ್ರೂ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಮಗು ಥರ ಸಾಕ್ಬಿಟ್ಟು ನಾವು ಪಾಪ ಕೊಡ್ತೀವಲ್ಲ ಅಂತ. ಇರಲಿ ನಾವು, ಯಾಕಂತಂದರೆ ನಾವು ಅದೇನೋ ಹೇಳ್ತಾರಲ್ಲ, ಜೀವನ ಮಾಡೋದೇ ಅದರಿಂದನಂತೆ. ಹಂಗೆ ನಾವು ಇವ್ರಿಗೆ 1.5 ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ. ನಮಗೆ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತಂದೆ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲರೂ ಎಲ್ಲರೂ ಇದರಿಂದನೇ ಜೀವನ ಮಾಡ್ತಿರೋದು. ನಮ್ಮ ತಂದೆಯವರು ಇವರು, ನಮ್ಮ ತಮ್ಮ, ನಮ್ಮ ಬ್ರದರು, ಎಲ್ಲರೂ ನಾವು ಇದರಿಂದನೇ ಜೀವನ ಮಾಡಿ ಇದರಿಂದನೇ ನಾವು ನಮ್ಮ ಒಂಥರ, ಯಾಕಂದರೆ ಎಜುಕೇಟೆಡ್ ಮಾಡಿನೂ ಓದಿದ್ದೀವಿ, ಬಟ್ ಎಲ್ಲೂ ಹೋಗಿ ಕೆಲಸ ಮಾಡೋಕ್ಕೆ ಸಮಾಧಾನ ಇಲ್ಲ, ಇಷ್ಟ ಇಲ್ದೇನೆ ಬಂದು ನಮ್ಮ ಹೊಲ ಗದ್ದೆಗಳು ಕೆಲಸ ಮಾಡಿಕೊಂಡು ಏನೋ ಇದ್ರ ಜೊತೆಗೆ ಕೋಣ ಸಾಕ್ತೀವಿ, ಕ್ರಾಸಿಂಗ್ ಎಲ್ಲ ಮಾಡಿಸ್ತೀವಿ, ಮರಿಗಳು ನಮ್ಮ ಮನೆಯಲ್ಲೇ ಮರಿ ಹಾಕ್ಸ್ಕೊಂತೀವಿ, ಮರಿನೂ ಸಾಕ್ತೀವಿ, ಬಂದವ್ರಿಗೆ ಮರಿನೂ ಕೊಡ್ತೀವಿ. ಒಂಥರ ಏನಂತಂದರೆ ನಮ್ಗೆ ಇದರಲ್ಲಿರೋ ಖುಷಿ, ನೆಮ್ಮದಿ ಬೇರೆ ಕಡೆ ಎಲ್ಲೂ ಸಿಗಲ್ಲ. ಏನಂತಂದರೆ ಬೇರೆ ಕಡೆ ಹೋಗಿ ದುಡಿಯೋದಕ್ಕಿಂತ, ಒಬ್ಬರ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಾವು ನಮ್ಮ ಯುವಶಕ್ತಿಯಿಂದ ನಾವು ಹೆಂಗೆ ಬೆಳಿಬೇಕು ಏನು ಅಂತ ಹೇಳ್ಬಿಟ್ಟು ನಾವು ನಮಗೆ ಒಂಥರ ಇದು ಏನಪ್ಪ ಅಂದರೆ ನೆಮ್ಮದಿ ನಮಗೆ. ಒಂದೊತ್ತು ಊಟ ಉಪವಾಸ ಇರ್ತೀವಿ, ತಿಂತೀವಿ, ಬಿಡ್ತೀವಿ, ನಮಗೆ ಅದಲ್ಲ. ಇದರಿಂದ ನಮ್ಗೆ ತುಂಬ ನೆಮ್ಮದಿ ಆಗುತ್ತೆ. ಏನಂತಂದರೆ ಬಂದವರೆಲ್ಲ ನಮ್ಗೆ ಒಂಥರ ಆಶೀರ್ವಾದ, ಏನಪ್ಪ ಹಿಂಗೆ ಸಾಕಿದ್ದೀರಾ ಅಂತ. ಸುಮಾರು ಅಂದರೆ ನಮ್ಮ ಕಡೆ ಇವಾಗ ಈ ಥರದ್ದು ಒಂದು 50 ಮೇಕೆ ಇದೆ, 50 ಮೇಕೆ ಇದೆ, ಒಂದು 30 ಟಗರಿದೆ, ಎರಡು ಎಮ್ಮೆ ಕೋಣ ಇದೆ. ಆ ಎಮ್ಮೆ ಕೋಣ ಕ್ರಾಸಿಂಗ್ ಮಾಡಿಸ್ತೀವಿ, ಎಮ್ಮೆಗಳಿದೆ, ಮೇಕೆಗಳಿದೆ. ಬಂದವ್ರಿಗೂ ನಾವು ಮರಿನೂ ಕೊಡ್ತೀವಿ, ಸಾಕಕ್ಕೂ ಹೇಳ್ತೀವಿ. ಹುಡುಗರು ಏನಪ್ಪ ಅಂತಂದರೆ ಇದರಲ್ಲಿರೋ ನೆಮ್ಮದಿ ಎಲ್ಲೂ ಸಿಗಲ್ಲ. ಬಟ್ ಏನು ಅಂತಂದರೆ ಕಷ್ಟನೇ ಅನ್ನೋದು, ಕಷ್ಟ ಅನ್ನೋದೇ ಗೊತ್ತಾಗಲ್ಲ ಇದರಲ್ಲಿ ಸಾಕ್ತಾ ಇದ್ರೆ. ನಮ್ಗೆ ಆ ಥರ ಸ್ವಲ್ಪ ತುಂಬ ತೃಪ್ತಿ ಆಗುತ್ತೆ. ಎಷ್ಟು ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ ನೆಮ್ಮದಿ ಆಗುತ್ತೆ ನಮ್ಗೆ ಇದರಲ್ಲಿ. ನಮ್ಮ ಹತ್ರ ಸುಮಾರು ಅಂತಂದರೆ ಇವಾಗ ಜಮುನಾಪಾರಿ ಇದೆ, ಬೀಟಲ್ ಇದೆ, ನಾಸಿಕ್, ಅದರಲ್ಲೇ ನಾಸಿಕ್ ಎಲ್ಲ ಈ ಥರ ತಳಿಗಳು ಯಾವುದಿದೆ, ನಾಸಿಕ್ ಇದೆ, ಇದರಲ್ಲಿ ಬ್ರೀಡ್ಗಳು ಪಕ್ಕ ಬ್ರೀಡ್ಗಳಿದೆ. ಮತ್ತು ಬಂಡೂರು ಇದೆ, ನಾಟಿ ಟಗರಿದೆ, ಗೂಡೂರು ಟಗರಿದೆ, ಇಷ್ಟು ಮಾತ್ರ ಇದ್ದಾವೆ. ಮತ್ತು ಇದು ಮುರ್ರಾ ಕೋಣ ಇದೆ, ಅದರಲ್ಲೂ ಕ್ರಾಸಿಂಗ್ ಮಾಡಿಸ್ತೀವಿ. ಎಲ್ಲ ಥರದ್ರಲ್ಲೂ ಮಾಡ್ಬೋದು. ಯುವಕರು ಮುಂದೆ ಬಂದು ಆರಾಮಾಗಿ ಸಂಪಾದನೆ ಮಾಡೋದ್ರಲ್ಲಿ ಏನು ಲಾಸ್ ಏನಿಲ್ಲ. ಈ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು 15 ಲಕ್ಷ ಮೇಲೇ ದುಡಿತೀವಿ, ಕಡಿಮೆ ಏನಿಲ್ಲ. ಸುಮಾರು 10ರಿಂದ 15 ಲಕ್ಷದವರೆಗೂ ದುಡಿತೀವಿ. ಯಾವ ಥರದ್ರಲ್ಲೂ ಏನು ಲಾಸ್ ಏನಾಗಿಲ್ಲ. ಬಟ್ ಏನು ಅಂತಂದರೆ ಗೌರ್ಮೆಂಟಿಂದ ಏನು ಅನುಕೂಲ ಇಲ್ಲ ಅಷ್ಟೇ, ನಮಗೇನು ಯಾವುದು ಬೆನಿಫಿಟ್ ಏನು ಬರ್ತಿಲ್ಲ. ಏನಪ್ಪ ಅಂತಂದರೆ ಈಗ ಒಂದು ಮೇಕೆ ಈಗ 1.5 ಲಕ್ಷ, ಏನಾದರೂ ದೇವ್ರು ಹೆಚ್ಚು ಕಡಿಮೆ ಹೋಯ್ತು ಅಂತಂದರೆ ನಮಗೆ ಒಂದು ವರ್ಷ ಪೂರ್ತಿ ನಮ್ಮ ಕಷ್ಟನೇ ಹಾಳಾಗ್ಬಿಡುತ್ತೆ ಅಷ್ಟೇ. ಯಾವ ಥರದ್ರಲ್ಲೂ ಏನು ಗೌರ್ಮೆಂಟಿಂದ ಏನು ಇನ್ಸೂರೆನ್ಸ್ ಇನ್ನೊಂದು ಇನ್ನೊಂದು ಏನೂ ಇಲ್ಲ. ಏನಪ್ಪ ಅಂತಂದರೆ ಮಾಡ್ತಾ ಇರಬೇಕು, ಧೈರ್ಯದಿಂದ ಮಾಡ್ತಾ ಇದೀವಿ ಅಷ್ಟೇ. ದೇವ್ರು ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ, ಪರವಾಗಿಲ್ಲ, ಏನು ಆ ಥರ ತೊಂದರೆ ಏನಿಲ್ಲ, ಚೆನ್ನಾಗಿದ್ದೀವಿ.
पीछे से पकड़ना है।
ಸಾಕಾಗಿದೆ.
ಬರ್ತಾರೆ.
ಸಾಕಾಗೋಗಿ.
ಅಮ್ಮಮ್ಮ ಹೋಗನ್ಸು.